ಸ್ನೇಹಿತರೆ, ನಮ್ಮ ಪಕ್ಕದ ದೇಶ Pakistan ಇದೆಯಲ್ವಾ, ಇದು ಒಂದಲ್ಲ ಒಂದು ರೀತಿಯಲ್ಲಿ ಖ್ಯಾತೆ ತೆಗಿತಾನೇ ಇರುತ್ತೆ. ಭಾರತಕ್ಕೆ ಏನಾದರೂ ಸಮಸ್ಯೆ ಮಾಡಬೇಕು ಅಂತ ಕಾಯ್ತಾನೇ ಇರುತ್ತೆ. ಆದರೆ Pakistan ಏನೇ ಪ್ಲ್ಯಾನನ್ನು ಮಾಡಿದ್ರೂ ಕೂಡ ಭಾರತ ಅದಕ್ಕೆ ಸರಿಯಾದ ಟಕ್ಕರನ್ನು ಕೊಟ್ಟೇ ಕೊಡುತ್ತೆ. ನಮ್ಮ ಭಾರತದ ವಿದೇಶಾಂಗ ಮಂತ್ರಿಗಳಾಗಿರುವಂತಹ ಎಸ್ Jaishankar ಅವರಾಗಿರಬಹುದು, ನಮ್ಮ ರಕ್ಷಣಾ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಆಗಿರಬಹುದು, ಹಾಗೆ ಅಜಿತ್ ದೋವಲ್ ಆಗಿರಬಹುದು, Narendra Modi, Amit shah ಇವರೆಲ್ಲರೂ ಕೂಡ ಸರಿಯಾದ ಪ್ಲ್ಯಾನನ್ನು ಮಾಡಿಯೇ Pakistan ಕ್ಕೆ ತಿರುಗೇಟನ್ನು ಕೊಡ್ತಾರೆ. ಅದರಲ್ಲೂ ಕೂಡ ನಮ್ಮ ವಿದೇಶಾಂಗ ಮಂತ್ರಿಗಳಾಗಿರುವ ಎಸ್ Jaishankar ಅವರು ಮಾತ್ರ Pakistan ವನ್ನು ಎಲ್ಲೆಲ್ಲಿ ತರಾಟೆಗೆ ತೆಗೆದುಕೊಳ್ಬಹುದು ಅಲ್ಲೆಲ್ಲ ತರಾಟೆಗೆ ತೆಗೆದುಕೊಳ್ತಾರೆ. ಎಲ್ಲೆಲ್ಲಿ ಅದರ ಬಾಯನ್ನು ಮುಚ್ಚಿಸಬಹುದು, ಮುಟ್ಟಿ ನೋಡಿಕೊಳ್ಳುವಂತೆ ಪೆಟ್ಟನ್ನು ಕೊಡಬಹುದು, ಅಲ್ಲೆಲ್ಲ ಆ ಅವಕಾಶಗಳನ್ನೆಲ್ಲ Jaishankar ಅವರು ಸರಿಯಾಗಿಯೇ ಬಳಸ್ಕೊಳ್ತಾರೆ ಅಂತ ಹೇಳಬಹುದು. ಇದೀಗ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿದಂತಹ Jaishankar ಅವರು ಏನು ಹೇಳಿದ್ದಾರೆ ಅಂತ ಅಂದರೆ, Pakistan ದಲ್ಲಿ ವಾಸ ಮಾಡುವಂತಹ ಕೆಲವರು ಭಾರತದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದೀನಿ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ ಅಂತ ಹೇಳಿ Jaishankar ಅವರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು Pakistan ಗಡಿಯಾಚೆಗಿನ ಭಯೋತ್ಪಾದನೆಗಾಗಿ, ಅಂದರೆ ಏನು Pakistan ತನ್ನ ದೇಶ ಅಲ್ಲದೆ ತನ್ನ ದೇಶವನ್ನು ಬಿಟ್ಟು ಬೇರೆ ದೇಶಗಳಲ್ಲಿಯೂ ಕೂಡ ಭಯೋತ್ಪಾದಕ ಕೃತ್ಯಕ್ಕೆ ಕುಮ್ಮಕ್ಕು ಕೊಡ್ತಾ ಇದೆಯಲ್ವಾ, ಅದರ ಕುರಿತು Jaishankar ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ Pakistan ವನ್ನು ಈ ವಿಚಾರಕ್ಕಾಗಿ ಟೀಕಿಸಿದ್ದಾರೆ. Pakistan ಭಯೋತ್ಪಾದನಾ ಉದ್ಯಮವನ್ನ ಪೋಷಿಸಿದೆ, ಮತ್ತೆ ಅದು ಇವತ್ತು ಏನು ಬೀಜವನ್ನ ಬಿತ್ತಿದೆಯಲ್ವಾ, ಭಯೋತ್ಪಾದನೆ ಎನ್ನುವಂತಹ ಬೀಜ, ಅದರ ಫಲ ಏನ್ ಬರ್ತಾ ಇದೆಯಲ್ವಾ ಅದನ್ನ ಅದು ತಿಂತಾ ಇದೆ ಅಂತ ಹೇಳಿ Pakistan ವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ನಾನು ಭಯೋತ್ಪಾದನೆ ಕುರಿತು ಏನನ್ನ ಕೂಡ ಹೇಳಬೇಕಾಗಿಲ್ಲ, ಅದು ಈಗ ಸ್ಪಷ್ಟವಾಗಿ ಎಲ್ರಿಗೂ ಕೂಡ ಕಾಣಿಸ್ತಾ ಇದೆ. ಜೊತೆಗೆ ಅದನ್ನ ಅವರೇ ಒಪ್ಪಿಕೊಳ್ತಾರೆ. ಆದ್ರಿಂದ ನಾನು ಆರೋಪವನ್ನ ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನ ನೀವು ತಿಳಿದುಕೊಳ್ಬೇಕು. ಯಾಕಂದ್ರೆ Pakistan ದಲ್ಲಿ ಯಾರು ಕೂಡ ಅದನ್ನು ನಿರಾಕರಿಸ್ತಾ ಇಲ್ಲ, ಅಂದ್ರೆ ನಮ್ಮಲ್ಲಿ ಭಯೋತ್ಪಾದನೆ ಇಲ್ಲ ಅನ್ನುವಂಥದ್ದನ್ನ. ಇನ್ನು ಭಾರತದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನ ನಡೆಸ್ತಾ ಇದ್ದೀವಿ ಅಂತ ಬಹಿರಂಗವಾಗಿ ಘೋಷಿಸುವಂತಹ ಜನರು Pakistan ದಲ್ಲಿ ಇದ್ದಾರೆ. ಇದು ನಾನೇನು ಗೆಸ್ ಮಾಡ್ತಾ ಇರುವಂಥದ್ದಲ್ಲ, ಊಹೆ ಅಲ್ಲ, ಬದಲಿಗೆ ಅವರು ಹೆಮ್ಮೆಯಿಂದ ಹೇಳಿಕೊಳ್ಳುವಂತಹ ವಿಷಯ ಅಂತ ಹೇಳಿದ್ದಾರೆ. ಇನ್ನೇನಾದ್ರೂ ನೀವು ಭಯೋತ್ಪಾದನೆ ಅನ್ನುವಂತಹದೊಂದು ಉದ್ಯಮವನ್ನ ಪ್ರಾರಂಭಿಸಿದ್ರೆ ಅದು ನಿಮ್ಮನ್ನೇ ನುಂಗಿ ನೀರು ಕುಡಿಯುತ್ತೆ ಅಂತ ಹೇಳಿ ಕೆಲವೊಂದು ಜನರು ಅದನ್ನ ಸಮರ್ಥಿಸಿಕೊಂಡಿದ್ದಾರೆ. ಮತ್ತೆ ಇವತ್ತು ನಾವು ಅದನ್ನ ನೋಡ್ತಾ ಇದ್ದೀವಿ ಅಂತ ಹೇಳಿ ಹೇಳಿದ್ದಾರೆ. ಇನ್ನು 26/11 ಮುಂಬೈ ಭಯೋತ್ಪಾದನಾ ದಾಳಿಯ ಸಹ ಸಂಚುಕೋರ ಮಾಸ್ಟರ್ ಮೈಂಡ್ ತಹವೂರ್ ರಾಣಾ ಕುರಿತು ಮಾತನಾಡಿದಂತಹ Jaishankar ಅವರು, ತಹವೂರ್ ರಾಣಾ ವಿಷಯದಲ್ಲಿ ಹೊಸದಾಗಿ ಸೇರಿಸಲಿಕ್ಕೆ ಏನೂ ಕೂಡ ಇಲ್ಲ, ಅಮೆರಿಕದ ಕಾನೂನು ಪ್ರಕ್ರಿಯೆ ನಿರ್ಧಾರವನ್ನು ನಾವು ಸ್ವಾಗತಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಏನೋ ಗಮನಾರ್ಹವಾಗಿ ರಾಣಾನನ್ನ ಭಾರತಕ್ಕೆ ಹಸ್ತಾಂತರಿಸುವ ನಿರ್ಧಾರವನ್ನ ಅಮೆರಿಕದ ಸುಪ್ರೀಂ ಕೋರ್ಟ್ ಮೊನ್ನೆ ಮತ್ತೊಮ್ಮೆ ಯೋಚಿಸಿ ಅದನ್ನ ಅರ್ಜಿಯನ್ನು ತಿರಸ್ಕರಿಸಿದ ನಂತರದಲ್ಲಿ ಈಗೇನು ಅವನನ್ನ ಭಾರತಕ್ಕೆ ಹಸ್ತಾಂತರ ಮಾಡ್ತೀವಿ ಅಂತ ಹೇಳಿದ್ಯಲ್ವಾ, ಆ ನಿರ್ಧಾರವನ್ನ ಫೈನಲ್ ಮಾಡಿದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಬಲೂಚಿಸ್ತಾನದಲ್ಲಿ ನಡೀತಾ ಇರುವಂತಹ ಅಶಾಂತಿ ಬಗ್ಗೆ ಪ್ರಶ್ನೆಯನ್ನ ಕೇಳಿದಾಗ ವಿದೇಶಾಂಗ ಸಚಿವರು ಏನಂದಿದ್ದಾರೆ ಅಂತಂದ್ರೆ, ಆ ಪ್ರಶ್ನೆಗಳಿಗೆ ಅವರು ಉತ್ತರಿಸಲಿಕ್ಕೆ ನಿರಾಕರಿಸಿ, ಬಲೂಚಿಸ್ತಾನದಲ್ಲಿ ತುಂಬ ತೊಂದರೆಗೀಡಾದ ಪರಿಸ್ಥಿತಿ ಇದೆ, ಅಲ್ಲಿ ತುಂಬ ಸಮಸ್ಯೆಗಳಾಗ್ತಾ ಇದೆ, ಜನರು ಅದರಿಂದ ತುಂಬ ಬಳಲ್ತಾ ಇದ್ದಾರೆ. ಆದರೆ ನಾನು ಏನಾದರೂ ಹೇಳಿದ್ರೆ ಅದನ್ನು ನಾನು ಬೊಟ್ಟು ಮಾಡಿ ತೋರಿಸುವಂತಾಗ್ತದೆ, ಆದ್ದರಿಂದ ಈ ಬಗ್ಗೆ ಈಗ ಸದ್ಯಕ್ಕೆ ಏನು ಹೇಳಲ್ಲ ಅಂತ ಹೇಳಿದ್ದಾರೆ. ಇನ್ನು ಅಮೆರಿಕದಲ್ಲಿ ನಡೀತಾ ಇರುವಂತಹ ಟ್ಯಾರಿಫ್ ವಾರ್ ಕುರಿತು ಮಾತನಾಡಿದಂತಹ Jaishankar ಅವರು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪ್ರಸ್ತುತ ಜಗತ್ತಿನಲ್ಲಿ ಸುಂಕದ ಯುದ್ಧವನ್ನು ಪ್ರಾರಂಭಿಸಿದ್ದಾರೆ. ಅವರು ಭಾರತ ಸೇರಿದಂತೆ ವಿಶ್ವದ ಎಲ್ಲಾ ಪ್ರಮುಖ ದೇಶಗಳ ಮೇಲೆ ಪರಸ್ಪರ ಸುಂಕಗಳನ್ನು ವಿಧಿಸಿದ್ದಾರೆ. ಇದರ ಪರಿಣಾಮವಾಗಿ ವಿಶ್ವದ ಹಲವು ದೇಶಗಳಿಗೆ ಅಮೆರಿಕದ ರಫ್ತು ಕುಸಿಯುವಂತಹ ಭೀತಿ ಎದುರಾಗಿದೆ. ಈ ಸುಂಕ ಯುದ್ಧದಲ್ಲಿ ಅಮೆರಿಕ ಮತ್ತು ಚೀನಾ ಮುಖಾಮುಖಿಯಾಗಿದೆ. ಟ್ರಂಪ್ ಚೀನಾದ ಮೇಲೆ 104%ನಷ್ಟು ಸುಂಕವನ್ನು ವಿಧಿಸಿದ್ದಾರೆ. ಹಾಗೆ ಭಾರತದ ಮೇಲೆ 26%ರಷ್ಟು ಸುಂಕವನ್ನು ವಿಧಿಸಿದ್ದಾರೆ. ಇದರಿಂದಾಗಿ ಪ್ರಪಂಚದಾದ್ಯಂತ ಅವ್ಯವಸ್ಥೆಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸಮಸ್ಯೆಯನ್ನು ನಿಭಾಯಿಸಲಿಕ್ಕೆ ಪ್ರತಿಯೊಂದು ದೇಶ ಕೂಡ ತನ್ನದೇ ಆದ ಪ್ಲ್ಯಾನನ್ನು ಮಾಡ್ತಾ ಇದೆ, ತಂತ್ರಗಳನ್ನು ಹೆಣಿತಾ ಇದೆ. ಇನ್ನು ಭಾರತ ಕೂಡ ಆ ಪ್ರಯತ್ನದಲ್ಲಿದೆ. ಭಾರತ ಕೂಡ ತನ್ನದೇ ಆದ ಸ್ಟ್ರಾಟಜಿಗಳನ್ನು ಮಾಡ್ತಾ ಇದೆ ಅಂತ ಹೇಳಿ Jaishankar ಅವರು ಹೇಳಿದ್ದಾರೆ.